Hi hello welcome back to Geetha YouTube channel. ನಾವಿವತ್ತು ಸಿದ್ಧಗಂಗಾ ಮಠದಲ್ಲಿ ನಡೀತಿರೋ ಸಿದ್ಧಲಿಂಗೇಶ್ವರ ಸ್ವಾಮಿ ಜಾತ್ರೆಗೆ ನಿಮ್ಮನ್ನ ಒಂದು ಟೂರ್ ಕರ್ಕೊಂಡು ಹೋಗ್ತಿದ್ದೀವಿ. ಬನ್ನಿ ನೋಡಿ, ಎಂಜಾಯ್ ಮಾಡೋಣ. ನಮ್ಮ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಗೆ ಇದೇ ರೀತಿ ಸಪೋರ್ಟ್ ಕೊಡ್ತಾಯಿರಿ. ನಾವು ಐದೂವರೆಗೆ ಹೊರಟ್ವಿ ಜಾತ್ರೆಗೆ. ಜನ ಎಲ್ಲ ಅವಾಗಿನ್ನೂ ಬರ್ತಾಯಿದ್ರು. ಅಲ್ಲಲ್ಲೇ ಸ್ಟಾಲ್ಗಳೆಲ್ಲ ಹಾಕ್ಕೊಂಡಿದ್ರು. ಇನ್ನು ದೇವಸ್ಥಾನದ ಮೇಲಂತೂ ಹೋಗೋಕ್ಕೆ ಆಗಲ್ಲ ಬಿಡಿ, ಅಷ್ಟು ರಶ್ ಇದೆ. ಎಲ್ಲ ಕಡೆಯಿಂದನೂ ಬಂದು ಇಲ್ಲಿ ಸ್ಟಾಲ್ ಹಾಕ್ಕೊಂಡಿದ್ದಾರೆ. ಜಾತ್ರೆಯಲ್ಲಿ ಸಿಗೋ ಕಡಲೆಪುರಿ ಎಲ್ಲರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಹಳ್ಳಿ ಕಡೆ ಎಲ್ಲ ಇದು ಬತಾಸು ಅದೆಲ್ಲ ತಿನ್ನೋದು ಜಾಸ್ತಿ, ಸ್ವೀಟ್ ಇಷ್ಟಪಡೋರು. ಇಲ್ಲಿ ಕುರಿ ಕಂಬಳಿ ಮಾರ್ತಾಯಿದ್ರು. ನಾವು ಸುಮ್ಮನೆ ನಿಮಗೆಲ್ಲ ಏನು ಒಂದು ಬೆಲೆ ಗೊತ್ತಾಗಲಿ ಅಂತೇಳಿ ಕೇಳಿದ್ವಿ ಅವ್ರಿಗೆ, ಇದ್ರ ಪ್ರೈಸ್ ಎಷ್ಟು ಅಂತೇಳಿ. ತೌಸಂಡ್ ಹಂಡ್ರೆಡಿಂದ ತೌಸಂಡ್ ಏಯ್ಟ್ ಹಂಡ್ರೆಡ್ವರೆಗೂ ಇದೆಯಂತೆ. ಬಟ್ ಸ್ಮಾಲ್ ಸೈಜ್ ಆಯಿತು ಅದು, ಒಬ್ರಿಗೆ ಯೂಸ್ ಆಗುತ್ತೆ. ಇಬ್ಬರಿಗೆ ಅಂದರೆ ಎರಡು ತೊಗೊಬೇಕಾಗುತ್ತೆ ಇದು ಬೆಡ್ ಮೇಲೆಲ್ಲ ಹಾಕೋಕ್ಕೆ. ಚಾಪೆ ಹಾಕ್ಕೊಂಡು ಅದ್ರ ಮೇಲೆ ಇದು ಹಾಕ್ಕೊಂಡು ಮಲ್ಕೊಂಡ್ರೆ ಕುರಿ ಕಂಬಳಿ ಮೈಕೈ ನೋವು ಬರಲ್ಲ, ಹೆಲ್ದಿಗೆ ತುಂಬ ಒಳ್ಳೆಯದಿದು ಅಂತ ಹೇಳ್ತಿದ್ರು ನಮ್ಮ ಮಾವ ಇದನ್ನು. ಅವರೇ ನೀಟಾಗಿ ಮಾಡ್ಕೊಂಬಂದಿರೋದಂತೆ ಇದು, ಅವ್ರದ್ದು ಫ್ಯಾಕ್ಟ್ರಿ ಇದೆಯಂತೆ. ಡಿಸ್ಕೌಂಟ್ ಮಾಡಿಕೊಡ್ತಾರೆ ಅಂದರೆ ಹೋಗಿ ಅಷ್ಟೇ ರೇಟ್ ಅಂತಿಲ್ಲ. ಮಕ್ಳದ್ದು ಆಟ ಸಾಮಾನೆಲ್ಲ ಇಟ್ಟಿದ್ದಾರೆ. ಯಾವ ಮಕ್ಳು ಕರ್ಕೊಂಡೋದ್ರೂ ನೀವು ವಾಪಸ್ ಹಂಗೆ ಕರ್ಕೊಂಡೇ ಬರೋಕ್ಕಾಗಲ್ಲ, ವೆರೈಟಿ ವೆರೈಟಿ ಆಟ ಸಾಮಾನು ಇಟ್ಟಿದ್ದಾರೆ. ನೋಡಿ, ಹಳೇ ಕಾಲದಲ್ಲಿ ಏನೇನು ಯೂಸ್ ಮಾಡ್ತಿದ್ರು, ಪಡ್ಡು ಮಾಡೋದು, ತವ, ಶಾವಿಗೆ ಒತ್ತೋದು. ಶಾವಿಗೆ ಹೋಳು ನೋಡಿ ಯಾವ ರೀತಿ ಬಂದಿದೆ, ಈಸಿಯಾಗಿ ಶಾವಿಗೆ ಮಾಡ್ಕೊಬೋದು. ಅಳಗುಳಿ ಮನೆ ಆಟ ಆಡೋದು, ಇದೆಲ್ಲ ಮೆಮೊರೀಸ್, ಇದು ನೈನ್ಟೀನ್ಸ್ ಕಿಡ್ಸ್ ಮೆಮೊರೀಸ್ ಅಂತ ಹೇಳ್ಬೋದು. ಇದೆಲ್ಲ ನೋಡಿ, ಒನಕೆ ನೋಡಿ ಎಷ್ಟು ಚಿಕ್ಕದಾಗಿ ಬಂದಿದೆ. ಒನಕೆ ಓಬವ್ವ ಅಂತ ಹೇಳ್ತಿದ್ದೀನಿ ನಾನು.
ಈಗೆಲ್ಲ ಸ್ಪೂನಲ್ಲೇ ಮುದ್ದೆ ಮಾಡ್ತೀವಿ ನೋಡಿ. ಹಿಟ್ಟಿನ ಕೋಲೆಲ್ಲ ಮಾರ್ತಿದ್ದಾರೆ. ಸೇರು, ಈ ಥರ ಸೇರುಗಳು ನೋಡೋದೇ ಅಪರೂಪ. ಚಿಕ್ಕ ಚಿಕ್ಕ ಸೇರು ಮಾಡಿಬಿಡ್ತಾರೆ ಇವಾಗ. ಇಷ್ಟು ದೊಡ್ಡ ಸೇರು ಆಗಿನ ಕಾಲದಲ್ಲಿತ್ತು. ರಾಗಿ ಬೀಸೋ ಕಲ್ಲು, ಅಕ್ಕಿ ಬೀಸೋದು ಎಲ್ಲ ಮಾಡ್ಕೊಂಬೋದು. ಚಿಕ್ಕದಾಗಿದೆ. ನಮ್ಗೆ ನಾವೇ ಇವಾಗ ನೋಡ್ತಿರೋದು ಕಡಿಮೆ. ಆವಾಗ ನೋಡಿದ್ವಿ, ನೈಂಟೀಸ್ ಕಿಡ್ಸ್ ಎಲ್ಲ ನೋಡಿರ್ತೀವಿ ಆಲ್ಮೋಸ್ಟು. ಈಗ ಹುಟ್ಟೋ ಮಕ್ಳಿಗೆ ಇದೆಲ್ಲ ಏನು ಅಂತಲೂ ಗೊತ್ತಿರಲ್ಲ, ಹುಟ್ಟಿರೋ ಮಕ್ಳಿಗೂ ಗೊತ್ತಿರಲ್ಲ. ಅರಿಯೋ ಕಲ್ಲು ಅಂತಾರೆ ಅದನ್ನು. ಅದರಲ್ಲೆಲ್ಲ ಆಗ ಖಾರ ರುಬ್ಬಿಟ್ಟು ಅದರಲ್ಲೇ ಹಾಕ್ತಿದ್ದು. ಈ ಥರ ಒಳ್ಕಲ್ಲು ಇರಲಿಲ್ಲ. ತೋರಣಗಳು ಅಷ್ಟೇ, ಪ್ರತಿಯೊಂದು ಚೆನ್ನಾಗಿದೆ.
ಭತ್ತದ ಎಷ್ಟು ಹೇಳೋದು ಗೀತಾ?
ಇನ್ನೇನು ಶಿವರಾತ್ರಿಗೆ ಎಂಡಾಗುತ್ತೆ ಜಾತ್ರೆ.
ಮುನ್ನೂರೈವತ್ತು.
ಎಲ್ಲರೂ ಹೋಗಿ ಒಂದು ಸರ್ತಿ ನೋಡ್ಕೊಂಬನ್ನಿ. ಭತ್ತದ ತೋರಣ ಎಲ್ಲ ಸಿಗುತ್ತೆ, ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಬ್ಯಾಗು ಅಷ್ಟೇ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಟಾಂಗದ್ದು, ಕುದುರೆದು ಮಕ್ಕಳನ್ನೆಲ್ಲ ಹತ್ತಿಸ್ಕೊಂಡು ಕೂರಿಸ್ಕೊಂಡು ಹೋಗ್ತಾರೆ. ಮಠದಲ್ಲಿರೋ ಮಕ್ಕಳಂತೂ ಎಷ್ಟು ನೀಟಾಗಿ ಅಲ್ಲಿ ಇವಾಗ ಐದೂವರೆಗೆ ಬೆಲ್ಲ ಆಗುತ್ತಲ್ಲ, ಪ್ರೇಯರ್ ಮಾಡಬೇಕಲ್ಲ, ಎಲ್ಲ ನಿಂತ್ಕೊಂಬಿಟ್ಟಿದ್ರು. ಎಷ್ಟು ಜನ ಮಕ್ಕಳಿರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ. ಅವ್ರ ಪುಣ್ಯ ಅಂತಲೇ ಹೇಳ್ಬೋದು ಅಲ್ಲಿ ಓದ್ತಿರೋದು. ಅಲ್ಲಿ ಓದಿದವ್ರು ಯಾರಿಗೂ ಮೋಸ ಆಗಿಲ್ಲ, ಶಿವಕುಮಾರ ಸ್ವಾಮಿ ಕೃಪೆಗಳಿಂದ ಮತ್ತು ಆ ಸಿದ್ಧಲಿಂಗೇಶ್ವರ ದಯೆಯಿಂದ. ನನಗೆ ಈ ಚೇರ್ ತುಂಬ ಇಷ್ಟ ಆಯಿತು, ನನ್ನ ಮಗಂಗೆ ಯೂಸ್ ಆಗುತ್ತೆ ಅಂತೇಳಿ ಕೇಳಿದೆ. ಬರೀ ಹಂಡ್ರೆಡ್ ರುಪೀಸ್ ಹೇಳಿದ್ರು. ಸೊ ಹೋಗೋವಾಗ ತೊಗೊಂಡೋಗ್ತೀನಿ ಎತ್ತಿಟ್ಟಿರಿ ಅಂತ ಹೇಳಿದೆ. ಅಯ್ಯೋ ಇನ್ನೂ ಖಾಲಿ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಇನ್ನೂ ಎಲ್ಲ ಇರುತ್ತೆ ಬನ್ನಿ ಮ್ಯಾಮ್, ಏನೂ ಖಾಲಿ ಆಗಲ್ಲ ಅಂತ ಹೇಳಿದ್ರು. ಸೊ ಫಸ್ಟು ನಾನು ಈ ಕಡೆ ಎಲ್ಲ ನೋಡಿಕೊಂಡು ಒಳಗೆ ಹೋಗಿ ಬರೋಣ ಅಂತ ಹೋದ್ವಿ. ಇಷ್ಟು ಎಷ್ಟು ಚೆನ್ನಾಗಿದೆ ಜೋಡಿ ಹಸು ಅಲ್ಲ. ಚನ್ನಪಟ್ಟಣ ಬೊಂಬೆಗಳೆಲ್ಲ ಮಾರ್ತಿದ್ರು ಆ ಕಡೆ ಸೈಡೆಲ್ಲ. ಇದೆಲ್ಲ ಪಿಂಗಾಣಿದು. ಮತ್ತು ಕೆಲವೊಂದು ಇದ್ರಲ್ಲಿ ಮಾಡಿದ್ವಿ ಬಳಪದ ಕಲ್ಲಲ್ಲಿ ಅಂತ ಹೇಳಿದ್ರು ಅವರು.
ವೈಟ್ ಸಿಮೆಂಟಾ?
ವೈಟ್ ಸಿಮೆಂಟಲ್ಲಿ ಮಾಡೋದು.
ರಾಧಾ ಕೃಷ್ಣ ಹಸುಗಳ್ದು ಮತ್ತು ಆನೆಗಳದ್ದು ಗಿಣಿಗಳು ಎಲ್ಲ ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಶೋಗಿಡೋದಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ ಇದು, ಮನೇಲಿ ಡೆಕೋರೇಷನ್ ಮಾಡೋದಕ್ಕೆ. ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನೋಡಿ ಮೊಬೈಲ್ ಮೇಲೆ ಫೋಟೋ ಹಾಕ್ಕೊಡ್ತೀವಿ ಅಂತೇಳಿ ಇದು ಮಾಡ್ತಿದ್ದಾರೆ. ಜಾಸ್ತಿ ಅಪ್ಪು ಸರ್ ಫೋಟೋಗಳಿದೆ ಇಲ್ಲಿ. ಇನ್ನು ಮಕ್ಳುಗಳ ಫೇವ್ರೇಟ್ ಅದು ಬಲೂನು, ಲೈಟಿಂಗ್ ಬರೋದು. ತೋರಣ ನೋಡಿ ತುಂಬ ಚೆನ್ನಾಗಿ ಹಾಕಿದ್ದಾರೆ ಈ ಸರ್ತಿ. ನೋಡಿ ಎಲ್ಲ ಪ್ರೇಯರ್ಗೆ ರೆಡಿ ಆಗ್ತಿದ್ದಾರೆ ಮಕ್ಕಳು, ಮಠದವರು ಎಲ್ಲರೂ ಅಷ್ಟೇ ನೀಟಾಗಿ ನಿಂತ್ಕೊಂಡು ಈ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಮಕ್ಕಳು ಗೈಡ್ ಮಾಡ್ತಾರೆ. ಅಂದರೆ ಅವ್ರಿಗೆ ಭಯನೂ ಇರುತ್ತೆ, ನಮ್ಮದು ಫೋಟೋ ತೆಗೆದು ಕೊಟ್ಬಿಡ್ತಾರೆ ಮಠಕ್ಕೆ, ಸ್ವಾಮಿಗಳಿಗೆ ಬೈಸ್ಕೋತೀವಿ ಅಂತ ಕೆಲವೊಂದು ಅಂಗಡಿ ಕಡೆ ಬರ್ತಿರ್ತಾರಲ್ಲ ಮಕ್ಕಳು. ನಾವು ಹೋದಾಗ ಇನ್ನೂ ಲೈಟ್ಸ್ ಎಲ್ಲ ಆನ್ ಆಗಿರಲಿಲ್ಲ, ಬೇಗ ಹೋಗಿದ್ವಲ್ಲ. ಇದೆಲ್ಲ ಸ್ಟೋನ್ಸ್ದು, ರುದ್ರಾಕ್ಷಿ, ಹವಳ ಅದು. ಇದು ನಾನು ಮೇಲೆ ಬೆಟ್ಟದ ಹತ್ರ ಹೋಗೋಕ್ಕಾಗಲ್ಲ, ಬೆಟ್ಟದ ಮೇಲೆ ದೇವಸ್ಥಾನಕ್ಕೆ ಅಂತೇಳಿ ಅಲ್ಲಿ ಪ್ರೇಯರ್ ಬೇರೆ ನಡೀತಿತ್ತಲ್ವ, ಅಲ್ಲೇ ಕೈ ಮುಕ್ಕೊಂಡು ಶಿವಕುಮಾರ್ ಸ್ವಾಮಿಗಳಿಗೆ ಮತ್ತು ಸಿದ್ಧಲಿಂಗೇಶ್ವರ ಸ್ವಾಮಿಗೆ ಅಲ್ಲಿಂದ ಹೊರಟ್ವಿ. ಇದು ಒಂದು ಸೈಡ್ ಅಷ್ಟೇ ನೋಡಿದ್ದು ಸ್ಟಾಲು, ಇನ್ನು ಈ ಕಡೆ ಎಲ್ಲನೂ ತುಂಬ ಚೆನ್ನಾಗಿತ್ತು. ಪಾಪ ಇವರು ಎಲ್ಲಿಂದನೋ ಬಂದು ಇದು ಸರ ಬಳೆ ಎಲ್ಲ ಮಾರ್ತಿದ್ರು, ಅವ್ರು ಹಿಂದಿಲಿ ಮಾತಾಡ್ತಿದ್ರು. ಸೊ ಅದಕ್ಕೆ ಅಲ್ಲಿ ಒಬ್ಬರು ತಾತ ಬಂದರು, ಯಾಕಯ್ಯ ಕನ್ನಡ ಮಾತಾಡಲ್ಲ ನೀನು, ಕನ್ನಡ ಮಾತಾಡು ಕನ್ನಡ ಮಾತಾಡು ಅಂತ. ಅದಕ್ಕೆ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿದ್ದೀರಾ, ಇಲ್ಲೇ ಕೆಲಸ ಮಾಡ್ತೀರಾ, ಕನ್ನಡ ಕಲಿಬೇಕಲ್ವಾ ಅಂತ. ಹೌದು ಹೌದು ಅಂತಿದ್ದಾರೆ. ಇಲ್ಲೆಲ್ಲ ನಾವು ಅವ್ರಿಗೆ ಪ್ರೀತಿ ಕೊಡ್ತೀವಿ, ಬಟ್ ಅವ್ರು ಮಾತ್ರ ಚೇಂಜ್ ಆಗಲ್ಲ, ಅಂದರೆ ಅವ್ರ ಭಾಷೆನ ಬದಲಾಯಿಸ್ಕೊಳ್ಳಲ್ಲ. ಬ್ಯೂಟಿಫುಲ್ ಕಲೆಕ್ಷನ್ ಅಂತಲೇ ಹೇಳ್ಬೋದು ಇದು, ತುಂಬ ಇಷ್ಟ ಆಯಿತು ನನಗೆ. ಪ್ರೈಸು ಅಷ್ಟೇ ತುಂಬ ಕಡಿಮೆ ಇದೆ. ಸ್ಯಾರಿ ಮೇಲೆ ಹಾಕೊಳ್ಳೋದಕ್ಕೆ, ಲೆಹಂಗಾ ಮೇಲೆ ಹಾಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಬ್ಯಾಂಗಲ್ಸು ಅಷ್ಟೇ ತುಂಬ ಚೆನ್ನಾಗಿದೆ.
ನೆಕ್ಸ್ಟ್ ಎಲ್ಲ ಫುಡ್ಡಿಂದ ಈ ಕಡೆ ಎಲ್ಲ ಸ್ಟಾಲ್ಗಳು. ಇನ್ನು ವಸ್ತು ಪ್ರದರ್ಶನಕ್ಕೆ ಒಳಗೆ ಹೋಗಬೇಕು ಅಂದರೆ ಒಬ್ಬರಿಗೆ ಟೆನ್ ರುಪೀಸ್ ಇರುತ್ತೆ. ಸೊ ನಾನು ನಿಂತ್ಕೊಂಡು ಟಿಕೆಟ್ ತೊಗೊಂಡೆ, ಎರಡು ಟಿಕೆಟ್ ತೊಗೊಂಡೆ, ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ. ನನ್ನ ಮಗನ ಕರ್ಕೊಂಡು ಬಂದಿಲ್ಲ ಇವತ್ತು, ಯಾಕಂದರೆ ಶೂಟ್ ಮಾಡಬೇಕಲ್ಲ, ಅವನು ಇಟ್ಕೊಂಡು ಆಗಲ್ಲ ಅಂತ, ಮತ್ತು ಅವ್ನು ಬರಲ್ಲ ಅಂತಲೂ ಹೇಳ್ದೆ. ಅದಕ್ಕಾಗಿ ಇದು ಲೈಟೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಹೋಗೋವಾಗ ವ್ಯೂ ಕಾಣಿಸುತ್ತೆ ನಿಮಗೆ. ಎಷ್ಟು ಚೆನ್ನಾಗಿ ಕಾರಂಜಿ ಥರ ಮಾಡಿದ್ದಾರೆ ಇದು. ಜನ ಅಂತೂ ಸೆಲ್ಫಿಗೆ ಎಲ್ಲ ಅಲ್ಲಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾರೆ. ಸಿದ್ಧಲಿಂಗೇಶ್ವರ ಸ್ವಾಮಿದಿದು. ಇನ್ನು ವಸ್ತು ಪ್ರದರ್ಶನದಲ್ಲಿ ಎಲ್ಲ ರೀತಿ ಇದ್ರೂ ಇಕ್ಕಿದ್ದಾರೆ. ಮೈದಳ ಕೆರೆದು ಮತ್ತು ಗೃಹಲಕ್ಷ್ಮಿದು, ಗ್ರಾಮ ಪಂಚಾಯಿತಿ ಇದರಲ್ಲಿ ಏನೇನು ಅಭಿವೃದ್ಧಿ ಆಗಿದೆ ಎಲ್ಲ ರೀತಿಯೂ ನೋಡ್ಬೋದು ನೀವು. ನಾವು ಪ್ರತಿಯೊಂದು ಒಳಗೋಗಿ ನೋಡೋಕ್ಕಾಗಲಿಲ್ಲ. ಸೊ ಮೇಯ್ನ್ ಮೇಯ್ನ್ ಏನಿರುತ್ತೋ ಅದನ್ನು ತೆಕ್ಕೊಂಡು ಬಂದ್ವಿ. ತುಂಬ ಅಭಿವೃದ್ಧಿ ಆಗ್ತಿದೆ ತುಮಕೂರು. ಇದೆಲ್ಲ ಇಸ್ರೋದು ಎಜುಕೇಷನ್ ಬಗ್ಗೆ ಇದೆ ಇಲ್ಲಿ. ರಶ್ ಆಗಲೇ ತುಂಬ ರಶ್ ಆಗಿಬಿಟ್ಟಿತ್ತು ಒಳಗೋಗೋ ಅಷ್ಟರಲ್ಲಿ, ಪ್ರತಿಯೊಂದು ಕಡೆನೂ ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ಮೇನ್ ಮೇನ್ ಏನಿದೆ ಅದನ್ನು ಮಾತ್ರ ವಿಡಿಯೋ ಕ್ಲಿಪ್ ಮಾಡ್ಕೊಂಬಂದ್ವಿ. ಇಲ್ಲಿ ನೋಡಿ, ಇದು ವೆಂಕಟೇಶ್ವರ ಸ್ವಾಮಿ ಎಷ್ಟು ಚೆನ್ನಾಗಿದೆ. ಅದು ಮಾಡಿರೋರೇ ನಿಜ ಗ್ರೇಟ್ ಹೇಳ್ಬೋದು. ಆ ಮರದಲ್ಲಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ಇದು ನೋಡಿ, ಶಿಲೆಗಳೆಲ್ಲ ಅವರೇ ಮಾಡ್ಕೊಂಡು ಬಂದಿರೋದು. ಬುದ್ಧನ ಸ್ಟ್ಯಾಚ್ಯೂ ಮತ್ತು ಗಣಪ, ಇದೆಲ್ಲ ತೆಂಗಿನಕಾಯಿ ಚಿಪ್ಪಲ್ಲಿ ಮಾಡಿರೋದಂತೆ, ಹ್ಯಾಂಡ್ ವರ್ಕು ಅಂತ ಹೇಳಿದ್ರು. ತುಂಬ ಚೆನ್ನಾಗಿದೆ. ಒಂದು ಒಂದು ಸ್ಟಾಲಲ್ಲೂ ಒಂದೊಂದು ವೆರೈಟಿ ಹಾಕ್ಕೊಂಡಿದ್ದಾರೆ. ಎಲ್ಲೂ ಬೋರ್ ಆಗಲ್ಲ, ಮುಗಿಸಿ ಹೋಗ್ಬಿಡೋಣಪ್ಪ ಅಂತ ಖುಷಿಯಿಂದ ನೋಡ್ಬೋದು. ಅಂದರೆ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ಬೋದು ಮಕ್ಳಿಗೂ ಎಲ್ಲ. ಇಲ್ಲಿ ನೋಡಿ, ಮಡಿಕೆದು ನಾವು ಬಾಟಲ್ ಇದ್ದರೆ ಇಲ್ಲೇ ನೋಡ್ತಾ ಇರೋದು.
ಪ್ಲಾಸ್ಟಿಕ್ ಬಾಟಲಲ್ಲೆಲ್ಲ ನೀರು ಕುಡಿಯೋದಕ್ಕಿಂತ ಈ ಥರ ಬಾಟಲ್ ಸೇಫು, ಬಟ್ ನೀಟಾಗಿ ಇಟ್ಕೊಬೇಕಷ್ಟೆ. ಸಿದ್ಧಗಂಗಾ ಸ್ವಾಮಿಗಳು. ಇದೆಲ್ಲ ಹ್ಯಾಂಡ್ ಬ್ಯಾಗ್ಸು, ಬೊಂಬೆ, ಚನ್ನಪಟ್ಟಣದ ಬೊಂಬೆ. ನನ್ನ ಮಗ ಬಂದಿದ್ರೆ ಬಿಡ್ತಿರ್ಲಿಲ್ಲ, ಕೊಡಿಸಿ ಅಂತ ಹಠ ಮಾಡ್ತಿದ್ದ. ಎಷ್ಟು ನೀಟಾಗಿ ಮಾಡಿದ್ದಾರೆ. ಅಣ್ಣವ್ರ ಹಾಡಲ್ಲಿ ಹೇಳಲ್ವಾ, ಬೊಂಬೆ ಆಳಿಸಿ ನೋಡು ಬೀಡಿಸಿ ನೋಡು ಉರುಳಿ ಹೋಗೋದು. ಚನ್ನಪಟ್ಟಣದ ಬೊಂಬೆ ಅದಕ್ಕೆ ಫೇಮಸ್ಸು. ನೆಕ್ಸ್ಟ್ ಲೈಟ್ಸ್ ಎಲ್ಲ ಹಾಕಿದ್ರು. ಆಚೆಯಿಂದ ಒಂದು ವ್ಯೂ ತೆಗೆಯೋಣ ಅಂತೇಳಿ ಈ ರೀತಿ ನೋಡಿದ್ವಿ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನೂ ಸ್ವಲ್ಪ ಬೆಳಕಿದೆಯಲ್ವಾ. ಸ್ಟಾಲ್ಗಳಂತೂ ತುಂಬ ಇದೆ. ಉಪ್ಪಿನಕಾಯ್ದು, ಸಂಡಿಗೆದು, ಡ್ರೆಸ್ದು ಪ್ರತಿಯೊಂದು ಇದೆ. ಮತ್ತು ನಾವು ತೋಟಗಾರಿಕೆ ಇಲಾಖೆಯಲ್ಲಿ ಹಾಕಿದ್ರಲ್ಲ ಕೃಷಿ ಮೇಳ ಅಂತೇಳ್ಬಿಟ್ಟು, ಸೇಮ್ ಟು ಸೇಮ್ ಸ್ವಲ್ಪ ಅಲ್ಲಿದೆ ಇಲ್ಲಿದೆ. ಇದೆಲ್ಲ ಗಾಜಿಂದು ಬ್ಯಾಂಗಲ್ಸು ಒಂದೊಂದು ಹಾಕೋತಾರಲ್ಲ, ಅದಕ್ಕೆ ಯೂಸ್ ಆಗುತ್ತೆ. ಅಲ್ಲಿ ವಸ್ತು ಪ್ರದರ್ಶನಕ್ಕೆ ಬಂದಿರೋರಲ್ಲಿ ಅರ್ಧ ಜನ ಬಂದಿರೋದೇ ಗೇಮ್ಸ್ ಆಡೋದಕ್ಕೆ. ಇದೊಂದು ಅಮೇಝಿಂಗ್ ಆಗಿದೆ. ಒಳಗೆ ಎಂಟ್ರ್ ಆಗಿದ ತಕ್ಷಣವೇ ಯಾವುದೋ ಒಂದು ಅದ್ಭುತ ಲೋಕಕ್ಕೆ ಹೋಗಿದ್ದೀವಿ ಅನಿಸುತ್ತೆ. ಒಳ್ಳೊಳ್ಳೆ ಗೇಮ್ಸ್ ಇದೆ ಈಗಂತೂ ಆಡೋದಕ್ಕೆ. ಟಿಕೆಟು ಅಷ್ಟೇ ಹಂಡ್ರೆಡ್ ರುಪೀಸ್ ಮಾಡಿದ್ದಾರೆ. ಇಷ್ಟು ದೊಡ್ಡ ದೊಡ್ಡದೆಲ್ಲ ಯಾರು ಆಡ್ತಾರಪ್ಪ ಅನ್ನಿಸ್ಬಿಡ್ತು ನಮಗೆ, ಭಯ ಆಗೋಗುತ್ತೆ. ಆದರೂ ಎಲ್ಲರೂ ಆಡ್ತಿದ್ರು ಹೆದ್ರುಕೊಳ್ದೆ. ನೋಡಿ, ಇದು ಹಿಂಗೆ ಉಲ್ಟಾ ಹೋಗ್ಬಿಡುತ್ತೆ ಮೇಲೆ ಮಲ್ಕೊಂಡ್ರೆ. ಅಲ್ಲಿ ಹೆಂಗಿರ್ತಾರೋ ಜನ ಅದರಲ್ಲಿ, ಎಷ್ಟು ಆಸೆ ಪಟ್ಟು ಹೋಗ್ತಾರೆ. ಜಾಯಿಂಟ್ ವೀಲ್ ಅಂತೂ ಎಷ್ಟು ದೊಡ್ಡದಿದೆ ಅಂದರೆ ಅಷ್ಟು ಮೇಲೆ ಹೋದರೆ ಎಲ್ಲ ಕಾಣಿಸ್ಬಿಡುತ್ತೆ, ಇಡೀ ತುಮಕೂರೇ ಅನಿಸುತ್ತೆ. ನನಗೆ ಸ್ವಲ್ಪ ಭಯ ಆಗಿದ್ದರಿಂದ ನಾನು ಯಾವುದೂ ಆಡೋಕ್ಕೆ ಹೋಗಲಿಲ್ಲ. ಮಕ್ಕಳು ಆಟ ಆಡೋದೆಲ್ಲ ತುಂಬ ಚೆನ್ನಾಗಿದೆ. ಕಾರ್ದು, ಬೈಕಿಂದು, ದೋಣಿ ಆಗಲಿ ಪ್ರತಿಯೊಂದು ಚೆನ್ನಾಗಿದೆ. ನನ್ನ ಮಗ ಬಂದಿದ್ದರೆ ಒಂದು ತ್ರೀ ಗೇಮ್ಸ್ ಆದರೂ ಆಡ್ತಿದ್ದ ಅದರಲ್ಲಿ. ಅಲ್ಲಿಂದ ವಾಪಸ್ ಮನೆಗೆ ಬರ್ತಿರ್ಲಿಲ್ಲ ಅವನು, ಇಲ್ಲೇ ಇರೋಣ ಇಲ್ಲೇ ಇರೋಣ ಅಂತ ಹಠ ಮಾಡ್ತಿದ್ದ. ಜಾತ್ರೆ ಅಂದ್ರೇ ಈ ಥರದ್ದು ಒಂದು ಇರಬೇಕು, ಅದು ಖುಷಿ ಆಗುತ್ತೆ ನೋಡೋಕ್ಕೆ. ಯಾರು ಆಡ್ತಾರೋ ಅವ್ರಿಗೆ ಸಖತ್ ಧೈರ್ಯ ಇದೆ ಇದನ್ನು ಆಡೋರಿಗೆ ಅಂತ ಹೇಳ್ಬೋದು.
ಲೈಟ್ಸ್ ಹಿಂಗೆ ಹಾಕಿರೋದ್ರಿಂದ ಲೈಟಿಂಗ್ಸ್ಗೆ ಅದು ಗ್ರ್ಯಾಂಡಾಗಿ ಕಾಣ್ತಿದೆ. ಇದಂತೂ ನಿಜ, ಅದು ಹೆಂಗೆ ಆಡ್ತಾರೋ ಗೊತ್ತಿಲ್ಲ ನನಗೆ. ಹಿಂಗೆ ಉಲ್ಟಾ ಆಗ್ಬಿಡ್ತೀವಿ ಮಲ್ ಅಲ್ಲಿ ಚೇರ್ ಮೇಲೆ ಕುತ್ಕೊಂಡ್ರೆ ಹಿಂಗೆ ಮಲ್ಕೊಂಬಿಟ್ಟಿರ್ತೀವಿ. ಇಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಕೊಡ್ತಾಯಿದ್ರು. ಜನ ಕುತ್ಕೊಂಡು ನೋಡಬೇಕು ಸ್ವಲ್ಪ. ಏನಂದರೆ ಅಲ್ಲೆಲ್ಲ ನೋಡೋದ್ರಲ್ಲೇ ಟೈಮ್ ಕಳೆದೋಗುತ್ತಲ್ಲ, ಬಟ್ ಯಾರೂ ಅಷ್ಟು ಜನ ಸೇರಿಲ್ಲ ಇನ್ನೂ. ಸಂಜೆ ಆಗ್ತಾ ಆಗ್ತಾ ನೈಟೆಲ್ಲ ಜಾತ್ರೆ ನಡೆಯುತ್ತಲ್ಲ, ಬಂದಿರ್ತಾರೆ. ಇಲ್ಲೂ ಅಷ್ಟೇ ಒಳಗಡೆ ಇದೆಲ್ಲ ಫುಡ್ ಪಾಯಿಂಟ್ ಅಂತಾನೆ. ಏನೇನು ತಿನ್ನಬೇಕೋ ವೆರೈಟಿ ಎಲ್ಲ ಇಲ್ಲಿ ಸಿಗುತ್ತೆ. ಬಟ್ ಹೆಲ್ತ್ ಬಗ್ಗೆ ಹುಷಾರಾಗಿ ನೋಡ್ಕೊಂಡು ತಿನ್ನಿ. ಇನ್ನು ನೆಕ್ಸ್ಟ್ ಬಂದರೆ ಕೃಷಿ ಇಲಾಖೆದಿನ್ನೆಲ್ಲ ಕೃಷಿ ಇಲಾಖೆಯಿಂದ ಏನೇನು ಆಯೋಜಿಸಿದಾರೋ ಅದೆಲ್ಲ ಇಲ್ಲಿ ಹಾಕಿದ್ದಾರೆ. ಲಾಸ್ಟ್ ಕೃಷಿ ಮೇಳದಲ್ಲಿ ಹೋಗಿದ್ವಲ್ಲ ಅದು. ಇದೆಲ್ಲ ರಾಗಿ ಗೊತ್ತಿರಲ್ವಲ್ಲ ಈಗಿನ ಕಾಲದ ಮಕ್ಕಳಿಗೆ ರಾಗಿ ಹೆಂಗೆ ಬೆಳೀತಾರೆ ಅಂತ. ರಾಗಿದಾಗಲಿ, ಹುಚ್ಚೆಳ್ಳು, ಸೂರ್ಯಕಾಂತಿ, ಸಾಸಿವೆ. ನಾವು ಚಿಕ್ಕ ಹುಡುಗರಲ್ಲೆಲ್ಲ ಆ ಕಡೆ ಎಲ್ಲ ನಮ್ಮ ಹಳ್ಳಿ ಸೈಡು ರಾಗಿ ಹಾಕೋವಾಗ ಅಥವಾ ಬೇರೆ ಏನಾದರೂ ಹಾಕಿದಾಗ ಮಧ್ಯ ತರಕಾರಿ ಏನಾರು ಹಾಕಿದಾಗ ಸಾಸಿವೆ ಮಧ್ಯ ಹಾಕಿರೋರು. ನಾವು ಅವಾಗೇ ಸಾಸಿವೆ ಎಲ್ಲ ನೋಡಿದ್ದು. ಅಟ್ಲೀಸ್ಟ್ ನಾವು ಸಾಸಿವೆ ಗಿಡ, ಹುಚ್ಚೆಳ್ಳು, ನವಣೆದೆಲ್ಲ ನೋಡಿದ್ದೀವಿ, ರಾಗಿ ಭತ್ತ ಎಲ್ಲ. ಅಟ್ಲೀಸ್ಟ್ ಈಗಿನ ಕಾಲದ ಮಕ್ಳಿಗೆ ಅದು ನೋಡೋಕ್ಕೂ ಸಿಗಲ್ಲ. ಸೂರ್ಯಕಾಂತಿ ನೋಡಿ ಎಲ್ಲ ಮುಟ್ಟಿ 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 ಹಾಳು ಮಾಡಿಬಿಟ್ಟಿದ್ದಾರೆ. ಇದು ನವಣೆ ಅಂತೆ. ಬಟ್ ನಮಗೂ ನೋಡೋದಕ್ಕೆ ಎಲ್ಲ ಹೊಸ ಹೊಸ್ದಾಗಿ ಸಿಗುತ್ತೆ. ಕೆಲವೊಂದು ನಾವು ನೋಡೇ ಇರಲ್ಲ ಹೆಂಗೆ ಬೆಳೀತಾರೆ ಏನು ಅಂತ. ಇದು ನೋಡಿ ಎಲ್ಲ ಕೆರೆ ಥರ ಮಾಡಿ ಅನಿಮಲ್ಸ್ ಹಾಕೋ ಥರ ಎಲ್ಲ ಇದು ಮಾಡಿ ಕೆರೆಯಲ್ಲಿ ಮೀನು ಸಾಗಾಣಿಕೆ ಎಲ್ಲ ಮಾಡ್ತಾರಲ್ಲ ಆ ಥರ ಮಾಡಿದ್ದಾರೆ. ಒಂದು ಹಳ್ಳಿ ಥರನೂ ಮಾಡಿದ್ದಾರೆ ಅಲ್ಲೆಲ್ಲ. ಚೆನ್ನಾಗಿ ಮಾಡಿದ್ದಾರೆ ಈ ಸರ್ತಿ. ತುಂಬ ದೊಡ್ಡ ಪ್ಲೇಸ್ ತೊಗೊಂಡಿದ್ದಾರೆ. ಬಟ್ ನಡೆಯೋದೇ ಸಖತ್ತು ಕಷ್ಟ. ಅರೌಂಡ್ ತ್ರೀ ಕಿಲೋಮೀಟರ್ಸ್ ಆಗುತ್ತೆ. ನೀವು ನಿಧಾನಕ್ಕೆ ನಡ್ಕೊಂಡು, ನಿಧಾನಕ್ಕೆ ಏನು ಫಾಸ್ಟಾಗಿ ಹೋದರೂ ಅಷ್ಟೇ ಆಗುತ್ತೆ. ಇದು ನೋಡಿ ಸಿರಿಧಾನ್ಯದಲ್ಲೆಲ್ಲ ರಂಗೋಲಿ ಬಿಟ್ಟಿದ್ದಾರೆ. ಇದು ತುಂಬ ಚೆನ್ನಾಗಿದೆ ಇದು.
ಅವ್ರು ಹಾಕಿದ್ದಾರೆ ಪಾಪ, ದಯವಿಟ್ಟು ವಸ್ತುಗಳನ್ನು ಯಾರು ಮುಟ್ಟಬಾರದು ಅಂತ. ನಾನು ಎಷ್ಟು ಜನ ನೋಡಿದೆ ಎಲ್ಲ ಮುಟ್ಟಿ ಮುಟ್ಟಿನೇ ಹೋಗ್ತಿದ್ದಾರೆ. ಎತ್ತಿನ ಗಾಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಬಂದರೆ ಎಲ್ಲ ಹೂಗಳದ್ದು ಯಾವ್ಯಾವ ವೆರೈಟಿ ಆಫ್ ಫ್ಲವರ್ಸ್ ಇದೆ ಅಂತ ಇದು ಮಾಡಿದ್ದಾರೆ ವಸ್ತು ಪ್ರದರ್ಶನದಲ್ಲಿ. ಫ್ಲವರ್ಸ್ ಸ್ವಲ್ಪ ಕಡಿಮೆನೇ ಇಟ್ಟಿದ್ದಾರೆ. ಸಾವಂತಿಗೆ ಹೂವು ಎಲ್ಲ ಸಾವಂತಿಗೆದೇ ಜಾಸ್ತಿ ಇಟ್ಟಿರೋದು, ಕಲರ್ ಕಲರ್ ಸಾವಂತಿಗೆ ಹೂವು. ಇದು ಯಾವುದೋ ಒಂದು ವೆರೈಟಿ ಆಫ್ ಫ್ಲವರ್ ಇದೆ. ಕಮಲದ ಹೂವು ಹಾಕಿದ್ದಾರೆ ಹಾಕಿದ್ದಾರೆ ಅಲ್ಲೆಲ್ಲ ನೇಮು, ಬಟ್ ಅಷ್ಟು ಕಲರ್ಫುಲ್ಲಾಗಿ ಇರಲಿಲ್ಲ, ಕೆಲವೊಂದೇ ಇದ್ದಿದ್ದು ಫ್ಲವರ್ದು. ಇನ್ನು ಇದು ಅನಿಮಲ್ಸ್ದು, ಯಾವುದೋ ಗುಹೆ ಒಳಗೆ ಹೋಗ್ತಿದ್ದೀವಿ ಅಂದ್ಕೊಂಡು ಹೋಗಬೇಕು. ಇದೇ ತುಂಬ ಸ್ವಲ್ಪ ದೊಡ್ಡದು, ಈ ಕಡೆಯಿಂದ ಹೋಗಿ ಆ ಕಡೆ ಎಂಡಿಗೆ ಬರೋ ಅಷ್ಟರಲ್ಲಿ ಕಾಲು ನೋವು ಬಂದ್ಬಿಡುತ್ತೆ. ಅಲ್ಲಲ್ಲೇ ಅರಣ್ಯ ಸಂರಕ್ಷಣೆ, ಪ್ರಾಣಿಗಳನ್ನ ಹೆಂಗೆ ಕಾಪಾಡಬೇಕೆಲ್ಲ ಇದು ಮಾಡಿದ್ದಾರೆ ನೋಡಿ. ಒಂದು ಹಳ್ಳಿ ಥರ ಸೆಟ್ಟೇ ಹಾಕ್ಬಿಟ್ಟಿದ್ದಾರೆ. ಒಂದು ದೇವಸ್ಥಾನ, ಒಂದು ಹಳ್ಳಿ ಥರ ಇದು ಎಲ್ಲ. ಜಾತ್ರೆ ಅಂದರೆ ಅಲ್ಲಿ ತ್ರೀ ಮಂತ್ಸಿಂದ ಇವೆಲ್ಲ ಪ್ರಿಪ್ರೇಷನ್ ನಡೀತಾ ಇರುತ್ತೆ ಅನಿಸುತ್ತೆ ನೋಡಿ. ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ಪಾರ್ಕ್ ಅನಿಸುತ್ತೆ ಇದು. ಕಾಲೇ ನೋವು ಬಂದ್ಬಿಡ್ತು ನನಗೆ, ಅಪ್ಪ ಆಗಲ್ಲ ಅಂತ ಹೇಳ್ತಿದ್ದೀನಿ ನಾನು. ಅರಣ್ಯ ಉಳಿಸಿ, ಕಾಡನ್ನು ಬೆಳೆಸಿ, ನನ್ನನ್ನು ಉಳಿಸಿ. ಚೆನ್ನಾಗಿದೆ. ಸೆಲ್ಫಿ ತಗೋತಿದ್ರೆ ನಾನು, ಮಠದ ಹುಡುಗರೆಲ್ಲ ನಗ್ತಾಯಿದ್ರು, ಆಂಟಿ ನಾವು ತೆಕ್ಕೊಳ್ಳೋದಾ ತೆಕ್ಕೊಳ್ಳೋದಾ ಅಂತ. ಇದೆಲ್ಲ ಇದು ಬುಟ್ಟಿಯಲ್ಲಿ ಮಾಡಿದ್ದಾರೆ. ಬುಟ್ಟಿ ಎಣೆಯೋದಿರುತ್ತಲ್ಲ, ಬಿದಿರು ಇರ್ಬೇಕಿದೆಲ್ಲ ಆ್ಯಕ್ಚುಲಿ. ಪ್ರೊಜೆಕ್ಟ್ರು ನೋಡಿ ಎಷ್ಟು ಚೆನ್ನಾಗಿದೆ, ಅವ್ರು ಗೋಡೆ ಮೇಲೆ ಬಿಡ್ತಿದ್ದಾರೆ. ನನಗೂ ಈ ಥರದ್ದೊಂದು ಪ್ರೊಜೆಕ್ಟ್ರು ತೊಗೋಬೇಕು ಅಂತ ತುಂಬ ಆಸೆ ಇದೆ, ಬಟ್ ತೊಗೋತೀನಿ.
ಅದಕ್ಕೆ ವೈಟು ಗೋಡೆ ಇರಬೇಕು, ಇಲ್ಲ ವೈಟ್ ಕರ್ಟನ್ ಮೇಲೆ ಬಿಡಬೇಕು, ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಡ್ರೆಸ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ತೌಸಂಡ್ಗೆ ತ್ರೀ ಕುರ್ತೀಸ್ ಅಂತೆ. ಅಂಬ್ರಲ್ಲ ಆಫರ್ ಚೆನ್ನಾಗಿಟ್ಟಿದ್ದಾರೆ. ಎಮ್ ಜಿ ರೋಡಲ್ಲಿ ಇವ್ರ ಶಾಪು ಇದೆಯಂತೆ. ಇಷ್ಟ ಆಗೋರು ವಿಡಿಯೋ ನೋಡ್ಕೊಂಡು ಹೋಗಿ ತೊಗೊಳ್ಳೋದಾದರೆ ತೊಗೊಳ್ಳಿ. Alia cut, Naira cut, frill ಇರೋದು ಕುರ್ತೀಸ್ ಮತ್ತು without frill kurtis, leggings, churidar tops ಎಲ್ಲ ಟೈಪ್ ವೆರೈಟೀಸು ಸಿಗುತ್ತೆ. ನಾನು ನೋಡಿದೆ, ಬಟ್ ಏನು ತೊಗೊಳಕ್ಕೆ ಹೋಗಲಿಲ್ಲ. ಇದು ಟ್ವೆಂಟಿ ರುಪೀಸ್ ಏನಾದರೂ ತೊಗೊಳ್ಳಿದ್ರು ನಾನು ಕ್ಲಿಪ್ ತೊಗೊಂಡೆ. ಮತ್ತು ಕೇಕ್ ಮಾಡೋಕ್ಕೆ ಅದು ಬಟರೆಲ್ಲ ಕಲಿಸ್ಬೇಕಲ್ಲ, ಸೊ ಅದಕ್ಕೆ ಅದು ತೊಗೊಂಡೆ. ಮತ್ತೊಂದು ಲೈಟ್ರು ತೊಗೊಂಡೆ. ಈ ನೆಶೆ ಉಂಡೆ ಅಂತ ಕೊಡ್ತಾರೆ, ಬಟ್ ಅದು ಸ್ಮೆಲ್ಲೇ ಇರಲ್ಲ. ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಡು ನಾವು ಆ ಕಡೆ ಹೊರಗೆ ಹೊರಟ್ವಿ. ನೋಡಿ, ಲೈಟಿಂಗ್ಸ್ ಎಲ್ಲ ಈ ರೀತಿ ಕಾಣಿಸ್ತಾ ಇದೆ. ಇನ್ನೂ ಇದೆ, ನೋಡಿದ್ರೆ ತುಂಬ ಇದೆ, ಬಟ್ ಟೈಮ್ ಸಾಕಾಗಲಿಲ್ಲ. ನಾವು ಅಷ್ಟು ನೋಡೋಷ್ಟರಲ್ಲೇ ಆಗಲೇ ಎಂಟೂವರೆ ಆಯಿತು. ಪಾಪುನ ಮನೆಯಲ್ಲೇ ಬಿಟ್ಟು ಬಂದಿದ್ವಲ್ಲ, ಸೊ ಲೇಟ್ ಆಗುತ್ತೆ ಅಂತ ಅಲ್ಲಿಂದ ಹೊರಟ್ವಿ ನಾವು. ನೀವು ಅಷ್ಟೇ ಹೋಗಿ ಜಾತ್ರೆಯಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬನ್ನಿ. ಒಳ್ಳೊಳ್ಳೆ ಗೇಮ್ಸ್ ಇದೆ, ಆಟ ಆಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಿಮಗೆಲ್ಲ ಉಪಯೋಗ ಆಗಿದೆ ಅನ್ಕೋತೀನಿ. ನಾವಿಬ್ಬರು ಐಸ್ ತಿಂದು ಅಲ್ಲಿಂದ ಚೇರ್ ಹೇಳಿದ್ನಲ್ಲ, ಚೇರ್ ತೊಗೊಂಡು ಮನೆಗೆ ಹೊರಟ್ವಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you for watching.